ಚಳ್ಳಕೆರೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಕ್ಕಳ ತಜ್ಞರಿಲ್ಲದೆ ರೋಗಿಗಳು ಪರದಾಟ ಪಡುವಂತಾಗಿದೆ. ಇನ್ನು ಭಾನುವಾರ ಬೆಳಗ್ಗೆ 8:30ಕ್ಕೆ ಆಸ್ಪತ್ರೆಯ ದ್ವಾರ ಬಾಗಿಲಿನಲ್ಲಿ ಮಕ್ಕಳ ತಜ್ಞರು ಹೆರಿಗೆ ರಜೆಯಲ್ಲಿದ್ದಾರೆ ಎಂಬ ಬೋರ್ಡ್ ನೋಡಿದ ರೋಗಿಗಳಿಗೆ ಶಾಕ್ ಕಾದಿತ್ತು. ಇನ್ನು ತಾಲೂಕು ಆಸ್ಪತ್ರೆಯಲ್ಲಿ ಮಕ್ಕಳ ತಜ್ಞರು ಇಲ್ಲದೆ ಚಿಕಿತ್ಸೆಗೆ ಬಂದ ರೋಗಿಗಳು ಪರದಾಡುವಂತಾಗಿದೆ. ಚಳ್ಳಕೆರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ತಜ್ಞರಿಲ್ಲದೆ ಬಡ ಕುಟುಂಬದ ಮಕ್ಕಳ ಚಿಕಿತ್ಸೆಗೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಸದ್ಯ ಇಲ್ಲಿನ ವೈದ್ಯರು ರಜೆಯಲ್ಲಿದ್ದು ಬೇರೆ ವೈದ್ಯರನ್ನ ನೇಮಕ ಮಾಡದೇ ಇದ್ದು ಚಿಕಿತ್ಸೆಗೆ ಬರುವ ರೋಗಿಗಳಿಗೆ ಸಮಸ್ಯೆ ಉಂಟಾಗುತ್ತಿದ್ದು, ಹೆರಿಗೆ ನಂತರ ನವಜಾತ ಶಿಶು ಆರೋಗ್ಯ ತಪಾಸಣೆ ಮಾಡಬೇಕು. ಇಲ್ಲಿ ವೈದ್ಯರಿಲ್ಲದೆ ಖಾಸಗಿ ಆಸ್ಪತ್ರೆಗೆ ಹೋಗಬೇಕೆಂದು ರೋಗಿಗಳು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಕಳೆದ ಒಂದು ವಾರದಿಂದ ಕೂಡ ಮೋಡ ಮುಸುಕಿದ ವಾತಾವರಣ, ಜಿಟಿಜಿಟಿ ಮಳೆಯಾಗಿ ಮಕ್ಕಳಿಗೆ ಚಳಿ, ಜ್ವರ, ನೆಗಡಿ, ಕೆಮ್ಮು, ಕಫದಂತಹ ಕಾಯಿಲೆಗೆ ತುತ್ತಾಗುತ್ತಿರುವ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಸರ್ಕಾರಿ ಆಸ್ಪತ್ರೆಗೆ ಬಂದರೆ ಮಕ್ಕಳ ವೈದ್ಯರಿಲ್ಲ ಎಂದು ಖಾಸಗಿ ಆಸ್ಪತ್ರೆಯತ್ತ ಮೊರೆ ಹೋಗುವಂತಾಗಿದ್ದು, ಮಕ್ಕಳ ಚಿಕಿತ್ಸೆಗೆ ಪರದಾಡುವಂತಾಗಿದ್ದು, ಕೂಡಲೇ ಸರ್ಕಾರ ಮಕ್ಕಳ ತಜ್ಞರ ನೇಮಕ ಮಾಡುವಂತೆ ರೋಗಿಗಳು ಆಗ್ರಹ ಮಾಡಿದ್ದಾರೆ.
ಏನು ಏನು ಚೆನ್ನಾಗಿಲ್ಲ?
ಬೇದಿ, ವಾಂತಿ, ಜ್ವರ.
ಹಾಂ, ಯಾರು ನೋಡ್ತಾರೆ ಇಲ್ಲಿ?
ನಮ್ಗೆ ಹೆಸರು ಗೊತ್ತಿಲ್ಲ ಸರ್.
ಹಾಂ.
ತೆಳ್ಳಗಿದೆ ಸರ್ ಅದು.
ಹಾಂ.
ನಿನ್ನೆ ಯಾವ್ಯಾವ ಮೆಡಿಸಿನ್ ಕೊಟ್ಟಿದ್ವಿ, ಇಲ್ಲಿ ಚೀಟಿ ಇಲ್ಲೇ ಸಿಕ್ತು ಅಂದರು.
ಹಾಂ.
ಸರಿನಾ?
ಹಾಂ.
ನಾನು ಹೋಗಿ ಕೇಳಿದೆ, ಇಲ್ಲಪ್ಪ ಅವಾಗ ಕೊಟ್ಟಿದ್ವು ಅಂದರು.
ಹಾಂ.
ಗೊತ್ತಿಲ್ದವ್ರಿಗೆ ಬಿಡಿಸಿ ಬಿಡಿಸಿ ಹೇಳ್ಬೇಕು ಪಾಪ.
ಹ್ಞೂ.
ಮೇಡಮರೇ ಇಲ್ಲಿ ಸಿಗುತ್ತೋ ಇಲ್ಲಪ್ಪ, ಇದ್ರಲ್ಲಿ ಬರ್ದಿರೋದು ಇಲ್ಲೇ ಆಮೇಲೆ ಕೊಡ್ತೀವಿ ಅಂತ. ತಿರುಗಿ ನಮ್ಮ ಮನೆಯವರಿದ್ರು, ಇಲ್ಲಪ್ಪ ಕೊಟ್ಟಿದ್ದು ಆದ್ರೂ ಬಂದು ಕೇಳ್ತಾ ಇದ್ದೀರಿ ನೀವು ಹೆಂಗೆ ಅಂತ.
ಹ್ಞೂ. ಹ್ಞೂ.
ಈಗ ಬಂದು ನೋಡಿದ್ರೆ ಬೇರೆ ಯಾರೋ ಬಂದು ಇದು ಹೊರಗಡೆ ಬರ್ದು ತಗೊಂಬರ್ಬೇಕು. ಆವಾಗಲೇ ನಮ್ಗೆ ಹೇಳಿದ್ರೆ ಹೋಗಿ ತಂದು ಅದೇನೋ ಮಾಡ್ಕೊಂತ.
ಹ್ಞೂ ಹ್ಞೂ. ಬೇದಿ ನಮ್ಮ ಮಗು ಎಷ್ಟು ತಿಂಗಳು ಮಗು ಪಾಪ?
ಕಂಟ್ರೋಲ್ ಆಗಿಲ್ಲ ಈಗ 3 ವರ್ಷ.
3 ವರ್ಷದ್ದು ಕಂಟ್ರೋಲ್ ಆಗಿಲ್ಲ.
ಆಗಿಲ್ಲ.
ಹ್ಞೂ. ಮತ್ತು ಬೇರೆ ಕಡೆ ಎಲ್ಲಿ ಹೋಗಿ ಹೇಳಿದ್ರಾ ಏನು ಇಲ್ಲೇ ಇಲ್ಲೇ ಇರಿ ಅಂತ ಹೇಳಿದ್ರಾ?
ಬೇರೆ ಕಡೆ ಎಲ್ಲಿ ಹೋಗಿಲ್ಲ, ನಿನ್ನೆ ಬಂದು ಅಡ್ಮಿಷನ್ ಆಗಿ ಇಲ್ಲೇ ಇದೆ.
ಮಕ್ಕಳ ಡಾಕ್ಟ್ರೆಲ್ಲ ಯಾರು ಮಂಗೆ ಹೆಂಗೆ ಅಂತ ಹೇಳಿ?
ಹೆಸರು ಗೊತ್ತಿಲ್ಲ, ಹೆಸರು.
ಹಾಂ, ಗೊತ್ತಿಲ್ಲ ಪಾಪ ನಿಮಗೆ ಅದು. ಹ್ಞೂ. ಮಕ್ಕಳ ಡಾಕ್ಟ್ರ್ ತಗೋತಿ, ವಾರ್ಡು ಖಾಲಿ ಖಾಲಿ. ಹ್ಞೂ. ಜ್ವರ, ಕೆಮ್ಮು, ನೆಗಡಿ. ಎಷ್ಟು ದಿನ ಆತು ಬಂದು ನೀವು?
ಹಾಂ, ನಾವು ಇವತ್ತಿನ 5 ದಿನ.
5 ದಿನ ಆಯ್ತು. ಹುಷಾರಿ ಇವಾಗ ಗುಣ ಆಯಿತಾ? ಆಗೈತಾ?
ನಿನ್ನೆ ಕಿಲಿದ ಜ್ವರ ಕಂಟ್ರೋಲ್ ಇಲ್ಲ, ಕಮ್ಮಿ ಆಗ್ಯದ, ಕಂಟ್ರೋಲ್ ಆಗ್ಯದ.
ಹಾಂ ಹಾಂ, ಆಗಿಲ್ಲ. ಹಾಂ.
ನಾವು ನಿನ್ನೆ ಬಂದು ಅಡ್ಮಿಟ್ ಆಗಿದ್ವಿ, ಜ್ವರ ಬಿಟ್ಟದ, ಚೆನ್ನಾಗಿಲ್ಲ ರಾತ್ರಿ.
ಹಾಂ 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 ಹಾಂ.
ಚೆನ್ನಾಗಿ ನೋಡ್ತಾರೆ.
ಹ್ಞೂ.